ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಅರುಣಶ್ರೀ ಎಂಬತಕ್ಕಂಥವ್ರೊಬ್ರು ಕಮೆಂಟ್ ಮಾಡಿದ್ದಾರೆ. ಅವರ ಕಮೆಂಟ್ ಈ ರೀತಿಯಾಗಿದೆ. ಏನಂದ್ರೆ, ಆಜ್ಞಾಚಕ್ರ ಎಂಬತಕ್ಕಂಥದ್ದೇನಿದೆ, ಈ ಆಜ್ಞಾಚಕ್ರದಲ್ಲಿ ಅನುಭವಗಳು ಪ್ರಾರಂಭ ಆಗಿದೆ. ನಾನು ಧ್ಯಾನಾಭ್ಯಾಸವನ್ನು ಮಾಡ್ತೇನೆ, ಆಜ್ಞಾಚಕ್ರ ಜಾಗೃತಿಯಾಗಿದೆ, ಅನುಭವಗಳು ಪ್ರಾರಂಭ ಆಗಿದೆ. ಮೊದಲು ಆ ಅನುಭವಗಳಲ್ಲಿ ಸಾಕಷ್ಟು ವೇವ್ಸ್ ಆಗಿರ್ಬೋದು, ಬೆಳಕಾಗಿರ್ಬೋದು, ಸಾಕಷ್ಟು ಅನುಭವಗಳಾಗಿರ್ಬೋದು ಬರ್ತಾ ಇತ್ತು. ಆದ್ರೆ ಈಗ ನೀವು ವಿಡಿಯೋದಲ್ಲಿ ಹೇಳ್ದಂತೆ ನಿಂತೋಗ್ಬಿಟ್ಟಿದ್ದಾವೆ. ಅದೆಲ್ಲ ಕಂಟಿನ್ಯೂ ಆಗ್ಬೇಕು ಅಂದ್ರೆ ಏನ್ ಮಾಡ್ಬೇಕು, ಅದ್ರ ಬಗ್ಗೆ ತಿಳಿಸ್ಕೊಡಿ ಅಂತ ಹೇಳಿ ಅವ್ರು ಕಮೆಂಟ್ ಮಾಡಿದ್ದಾರೆ. ಈ ಕಮೆಂಟ್ನ ಆಧಾರವಾಗಿ ವಿಡಿಯೋದ ವಿಷಯ ಇರಲಿದೆ. ಇಲ್ಲಿ ಆಜ್ಞಾಚಕ್ರ ಜಾಗೃತಿಗೆ ಸಂಬಂಧಪಟ್ಟಂತೆ ನೀವು ಪೂರ್ವಭಾವಿ ತಯಾರಿ ಎಂಬತಕ್ಕಂಥದ್ದನ್ನ ಅವಶ್ಯವಾಗಿ ಮಾಡ್ಕೋಬೇಕು. ವಿಶೇಷವಾಗಿ ಒಬ್ಬ ಮನುಷ್ಯನಿಗೆ ಈ ಆಜ್ಞಾಚಕ್ರದ ಜಾಗೃತಿಗಳು ಪ್ರಾರಂಭ ಆಗ್ತಾವೆ ಅಂದ್ರೆ ಆ ಮನುಷ್ಯ ಸಾಮಾನ್ಯ ಮನುಷ್ಯನಿಗಿಂತ ವಿಶೇಷವಾದಂತಹ ಸ್ಥಿತಿಗೆ ಪರಿವರ್ತಿತವಾಗಿದೆ. ವಿಶೇಷವಾಗಿ ಅದರಲ್ಲಿ ದೇಹ ಸ್ಥಿತಿ, ಬುದ್ಧಿ ಸ್ಥಿತಿ, ಜೀವನ ಸ್ಥಿತಿ ಸಂಪೂರ್ಣ ಪರಿವರ್ತನೆ ಆಗಿರುತ್ತೆ. ಏಕೆಂದ್ರೆ ಕೋಟಿ ಕೋಟಿ ಜೀವರಾಶಿ ಏನಿದೆ ಮನುಷ್ಯ ವರ್ಗ, ಆ ಮನುಷ್ಯ ವರ್ಗ ಎಲ್ಲರಿಗೂ ಈ ಅನುಭವ ಲಭ್ಯ ಆಗ್ತಾ ಇಲ್ಲ, ಆಗಿಲ್ಲ, ಆಗೋದೂ ಇಲ್ಲ. ಇದರದ್ದೇ ಆದಂತ ಒಂದು ಸಕಾರಾತ್ಮಕ ವಿಧಾನ ಅಂತ ಇದೆ. ಯಾವುದೇ ಒಂದು ರೈಲನ್ನ ನಡೆಸ್ಬೇಕಂದ್ರೆ ಅದರದೇ ಆದಂತ ಟ್ರ್ಯಾಕ್ ಬೇಕು, ಒಂದು ಬಸ್ಸನ್ನ ನಡೆಸ್ಬೇಕಂದ್ರೆ ಅದರದೇ ಆದಂತ ರೋಡ್ ಬೇಕು. ಹಾಗೆ ಒಂದು ಸೈಕಲ್ ಇದ್ದಂಥ ಪಕ್ಷದಲ್ಲಿ ಕಾಲು ರಸ್ತೆಗಳಲ್ಲೂ ಕೂಡ ಸಾಗುತ್ತೆ. ಅಂದ್ರೆ ಅರ್ಥ, ವಾಹನಗಳ ಸ್ಥಿತಿಗನುಗುಣವಾಗಿ ದಾರಿಗಳು ಬೇಕೇ ಬೇಕು, ಅವುಗಳು ಚಲಿಸ್ಬೇಕಂದ್ರೆ. ಹಾಗೆ ಈಗ ಒಬ್ಬ ಮನುಷ್ಯನಲ್ಲಿ ಆಜ್ಞಾಚಕ್ರದ ಜಾಗೃತಿ ಆಗಿದೆ ಅಥವಾ ಆಗುತ್ತಿದೆ, ಅಥವಾ ಆಜ್ಞಾಚಕ್ರದ ಕಾರ್ಯಾವಳಿಗಳು ಪ್ರಾರಂಭವಾಗಿದ್ದಾವೆ ಅಂದ್ರೆ ಅದೇ ರೀತಿಯಾದಂಥ ಒಂದು ದೇಹದ ಸ್ಥಿತಿ, ಮನಸ್ಥಿತಿ, ಜೀವನ ಸ್ಥಿತಿ ಸಕಾರಾತ್ಮಕವಾಗಿ ಮನುಷ್ಯನಿಗೆ ಲಭ್ಯವಾಗಬೇಕು. ಜೊತೆಗೆ ನಿರ್ಮಾಣ ಕೂಡ ಮಾಡ್ಕೋಬೇಕು. ಲಭ್ಯ ಹಾಗೆ ಸಹಜವಾಗಿ ಆಗೋದಿಲ್ಲ, ಆಗೋದಾದ್ರೆ ಕೋಟಿ ಜನಗಳಿಗೂ ಆಗ್ಬಿಡುತ್ತೆ. ಮನುಷ್ಯ ಆ ರೀತಿಯಾದಂಥ ವಾತಾವರಣ ನಿರ್ಮಾಣ ಮಾಡ್ಕೋಬೇಕು. ಈಗ ಬಂದಂಥ ಅನುಭವಗಳು ನಿಮ್ಗೆ ಬಾಧೆಯನ್ನು ಕೊಡಬಾರ್ದು, ಮತ್ತು ಬಂದಂಥ ಅನುಭವಗಳು ಮತ್ತೆ ನಿಂತು ಹೋಗಬಾರ್ದು. ಬಂದಂಥ ಅನುಭವಗಳು ಯಾವುದೇ ರೂಪದಲ್ಲೂ ಕೂಡ ನಿಮ್ಮನ್ನು ವಿಚಲಿತಗೊಳಿಸಬಾರ್ದು, ಮಾರ್ಗವನ್ನ ಬದಲಿಸಬಾರದು ಮತ್ತು ನಿಮಗೆ ಭ್ರಮೆಯನ್ನು ಒಳಪಡಿಸಬಾರ್ದು. ಅಂದ್ರೆ ಅಲ್ಲಿ ಕಲುಷಿತ ಆಗತ್ತೆ. ಉದಾಹರಣೆಗೆ ಗಮನಿಸಿ, ಒಂದು ಲೋಟ ನೀರನ್ನ ನೀವು ತಗೊಂಡ್ರೆ ಅದಕ್ಕೆ ಮಸಿ ಬೀಳೋದಿಲ್ಲ, ಬಣ್ಣ ಬೀಳೋದಿಲ್ಲ, ಅಥವಾ ಆ ನೀರು ಅಶುದ್ಧ ಆಗೋದಿಲ್ಲ ಅನ್ನೋದು ಯಾವ ಗ್ಯಾರಂಟಿ ಇಲ್ಲ. ಅದಕ್ಕೆ ಅದರದೇ ಮುಚ್ಚುಳ ಅಂತ ಮುಚ್ಚಬೇಕಾಗತ್ತೆ ಅಲ್ವಾ? ಆ ರೀತಿಯಾಗಿ ಬಣ್ಣ ಆಗದಂತೆ ಪ್ರೊಟೆಕ್ಟ್ ಮಾಡ್ಬೇಕಾಗತ್ತೆ ನೀವು ಕುಡಿಯುವ ನೀರನ್ನ ನೀವು ಕುಡಿಬೇಕಂದ್ರೆ. ಅದೇ ರೀತಿಯಾಗಿ ಈ ಆಜ್ಞಾಚಕ್ರದ ಅನುಭವಗಳು ನಿಮ್ಗೆ ಪ್ರಾರಂಭ ಆದ್ರೆ ದಿನನಿತ್ಯದ ಆಹಾರ, ದಿನನಿತ್ಯದ ಆಚರಣೆ, ಹಾಗೆಯೇ ಜನಗಳ ಸಂಪರ್ಕ, ಜನಗಳೊಂದಿಗೆ ಆಚಾರ ವಿಚಾರಗಳು, ಈ ಎಲ್ಲ ವಿಧಾನದಲ್ಲೂ ಕೂಡ ಶುಚಿತ್ವವನ್ನು ಅನುಸರಿಸಬೇಕು. ಆ ಸಕಾರಾತ್ಮಕತೆ ಎಂಬತಕ್ಕಂಥದ್ದು ನಿಮಗೆ ಮುಂದುವರಿಬೇಕಂದ್ರೆ ಅನ್ಯ ದೇಹಗಳು ಬದಲಾಗಿರೋದಿಲ್ಲ, ದೂಷಿತವಾಗಿರ್ತಾವೆ, ಕಲುಷಿತವಾಗಿರ್ತಾವೆ. ಬುದ್ಧಿಗಳಲ್ಲಿ ಕಲುಷಿತ, ದೇಹದಲ್ಲಿ ಕಲುಷಿತ, ಆಚರಣೆಯಲ್ಲಿ ಕಲುಷಿತ, ಅನಾಚಾರಗಳಿಂದ ಕೂಡಿರ್ತಕ್ಕಂಥ ದೇಹಗಳಿರ್ತಾವೆ. ಈ ಒಂದು ಆಚರಣೆಗಳು ಮತ್ತು ಸಕಾರಾತ್ಮಕ ಆಚರಣೆಗೆ ಮ್ಯಾಚಿಂಗ್ ಆಗೋದಿಲ್ಲ. ಅಂತ ಸಂದರ್ಭದಲ್ಲಿ ಏನಾಗುತ್ತೆ, ಅವು ನಿಂತು ಹೋಗ್ತಾವೆ. ಯಾವುದು ದೈವಿಕ ಶಕ್ತಿ, ದೈವಿಕ ಜ್ಞಾನ, ದೈವಿಕವಾದಂತಹ ಅಂಶಗಳೇನು ಲಭ್ಯ ಆಗ್ತಾ ಇರ್ತಾವೆ ನಿಮ್ಗೆ, ಅದು ನಿಂತು ಹೋಗ್ತಾವೆ, ಆಗೋದಿಲ್ಲ. ಈಗ ಒಬ್ಬ ಮನುಷ್ಯನಿಗೆ ಏನು ಸಂಪಿಗೆ ಹೂವಿನ ವಾಸನೆ ಅಂದ್ರೆ ಆಗೋದಿಲ್ಲ. ಒಬ್ಬ ಮನುಷ್ಯ ಯಾರಿರ್ತಾರೆ ಅವರಿಗೆ ಸಂಪಿಗೆ ಹೂವಿನ ವಾಸನೆ ಅಂದ್ರೆ ಆಗೋದಿಲ್ಲ. ಕೆಲವರಿಗೆ ಮಲ್ಗೆ ಹೂವಿನ ಪರಿಮಳ ಅಂದ್ರೆ ಆಗೋದಿಲ್ಲ. ಪರ್ಫ್ಯೂಮ್ ನೀವು ತಗೊಳ್ಳಿ, ಅಯ್ಯೋ ನನಗದು ವಾಸನೆ ಅಂದ್ರೆ ಆಗೋದಿಲ್ಲ ಅಂತ. ಇನ್ ಕೆಲವರಿಗೆ ಘಮ ಘಮ ಅನ್ನತ್ತ ಮೈ ತುಂಬ ತುಂಬ್ಕೋತಾರೆ. ಇಲ್ಲಿ ಗಮನಿಸ್ತಕ್ಕಂಥದ್ದೇನು, ಹಾಗೆ ಒಂದು ದೈವಶಕ್ತಿಗೆ ಅವ್ರದ್ದೇ ಆದಂಥ ಎನರ್ಜಿ, ಅವ್ರದ್ದೇ ಆದಂಥ ಆಚರಣೆ ಅಂತ ಇದೆ. ಆಜ್ಞಾಚಕ್ರದ ಒಂದು ಬೆಳಕು ಕಾಣೋದಾಗಿರ್ಬೋದು, ಅನುಭವಗಳು ಲಭ್ಯ ಆಗಿರ್ಬೋದು, ಲೋಕಗಳು ಕಾಣೋದಾಗಿರ್ಬೋದು, ಲೋಕದಲ್ಲಿನ ದೃಶ್ಯಾವಳಿಗಳು ಕಾಣೋದಾಗಿರ್ಬೋದು, ಸೂಕ್ಷ್ಮ ಶಕ್ತಿಗಳು ಕಾಣೋದಾಗಿರ್ಬೋದು, ಸೂಕ್ಷ್ಮ ಲೋಕ ಕಾಣೋದಾಗಿರ್ಬೋದು, ದೈವಿಕ ನೆಲೆಗಳು ಕಾಣೋದಾಗಿರ್ಬೋದು, ಅನ್ಯ ಬೇಕಾದಷ್ಟು ಅಂಶಗಳು ನಿಮ್ಗೆ ಪ್ರತ್ಯಕ್ಷವಾಗಿ ದರ್ಶಿತವಾಗ್ತಾ. ಇದನ್ನೆಲ್ಲ ನೀವು ಉಳಿಸ್ಕೋಬೇಕಂದ್ರೆ ದೇಹದಲ್ಲಿ ಆ ಸಕಾರಾತ್ಮಕ ಲಕ್ಷಣ ಇರಬೇಕು. ಜೊತೆಗೆ ಆ ಒಂದು ಸುತ್ತ ಸುರಕ್ಷತೆ ಎಂಬತಕ್ಕಂಥದ್ದು ನಿರ್ಮಾಣ ಆಗ್ಬೇಕು. ಸುರಕ್ಷತೆ ಎಂಬತಕ್ಕಂಥ ಪದ ಈ ಮನುಕುಲಕ್ಕೆ ಸಂಬಂಧಪಟ್ಟಂತೆ ದೇಹ ರಕ್ಷಣೆಗೆ, ಜೀವನ ರಕ್ಷಣೆಗೆ ಮತ್ತು ಒಂದು ಆಚರಣೆ ರಕ್ಷಣೆಗೆ ಎಂಬತಕ್ಕಂಥ ಸಾಮಾನ್ಯ ಜೀವಕ್ಕೂ ಬೇಕು. ಆದ್ರೆ ಈ ವಿಶೇಷವಾದಂಥ ಜೀವಕ್ಕೆ ಸುರಕ್ಷತೆ ಅಂದ್ರೆ ನಿಮ್ಮ ಜ್ಞಾನ ಶಕ್ತಿಯನ್ನ ಕದೀಬಾರ್ದು, ಅದಕ್ಕೆ ಸುರಕ್ಷತೆ ಮಾಡ್ಕೋಬೇಕು. ನಿಮ್ಮ ಜ್ಞಾನ ಏನಿದೆ ಅದನ್ನ ಅನ್ಯತಾ ಬಳಸಬಾರ್ದು, ಅದಕ್ಕೆ ಸುರಕ್ಷತೆ ಮಾಡ್ಕೋಬೇಕು. ಆ ಜ್ಞಾನ ಪ್ರಾಪ್ತಿ ಶಕ್ತಿ ಪ್ರಾಪ್ತಿ ಆಗಿರೋದ್ರಿಂದ ಅದರ ಊರ್ಜೆ, ಎನರ್ಜಿ ಎಂಬತಕ್ಕಂಥದ್ದು ಅನಾವಶ್ಯಕ ಖರ್ಚಾಗಬಾರ್ದು, ಅದ್ರ ಸುರಕ್ಷತೆ ಮಾಡ್ಕೋಬೇಕು. ದೇಹದ ಸುತ್ತ ತನ್ನದೇ ಆದಂಥ ಒಂದು ಪ್ರೊಟೆಕ್ಷನ್ ಇರಬೇಕು. ಆ ಜ್ಞಾನಕ್ಕೆ ಅದರದೇ ಆದಂತಹ ಮುಂದುವರಿಸಲಿಕ್ಕೆ ಬೇಕಾಗಿರ್ತಕ್ಕಂಥ ವೇದಿಕೆ ಇರಬೇಕು. ನಿಮ್ಮನ್ನ ನೀವು ಹಾಗೆ ಮಾನಸಿಕವಾಗಿ ಸುದೃಢ ಮಾಡ್ಕೊಂಡಿರ್ಬೇಕು, ರೆಡಿ ಆಗಿರ್ಬೇಕು, ಮಾನಸಿಕವಾಗಿ ತಯಾರಿರ್ಬೇಕು ಅದನ್ನ ಸ್ವೀಕರಿಸ್ಲಿಕ್ಕೆ. ಇಲ್ಲಾಂದ್ರೆ ನೀವು ಒಂದು ಉದಾಹರಣೆಯನ್ನ ಕೊಟ್ಟು ನಿಮ್ಗೆ ತಿಳಿಸೋದಾದ್ರೆ, ನಿಮ್ಗೆ ನೀರಂದ್ರೆ ಏನೋ ಇಷ್ಟ, ಆದ್ರೆ ಈಜೋಕ್ ಬರೋದಿಲ್ಲ. ಇಲ್ಲಿ ನಡ್ಕೊಂಡೋಗಿ ನಡ್ಕೊಂಡೋಗಿ ನಡ್ಕೊಂಡು ಹೋಗು ಅಂತ ಹೇಳ್ಬಿಟ್ಟು ನಿಮ್ಮನ್ನು ಬಿಟ್ಬಿಟ್ರೆ ಇಲ್ಲಿವರೆಗೂ ನೀರು ಬರ್ತಾ ಇದೆ ಅಂತ ಇಟ್ಕೊಳ್ಳಿ ಕುತ್ತಿಗೆವರೆಗೆ. ನಿಮ್ಗೆ ನಡ್ಕೊಂಡೋಗಿ ನಡ್ಕೊಂಡು ಭಯ ಆಗೋದಿಲ್ವ ನಿಮ್ಗೆ? ನಿಮ್ಗೆ ಏನಾದ್ರು ಜೀವಕ್ಕೆ ಹಾನಿ ಆದ್ರೆ ಅಲ್ಲಿ ಯಾವ್ದಾದ್ರು ಸರೀಸೃಪಗಳು, ಪ್ರಾಣಿ ಏನಾದ್ರು ಒಂದು ಈ ಫಿಶ್ ಆಗಿರ್ಬೋದು, ಎಂತೋ ಕಡಿಯೋ ಅಂಥವು ಏನಾದ್ರು ಒಂದು ಬಂದ್ಬಿಟ್ರೆ ಅದಕ್ಕೆ ಪ್ರೊಟೆಕ್ಟ್ ನೀವು ನಿಮ್ಗೆ ನೀವು ತಯಾರಿದ್ದೀರಾ ಈಜ್ಕೊಂಡು ಹೋಗ್ಲಿಕ್ಕೆ? ಈಜು ಬರೋದಿಲ್ಲ ನಿಮ್ಗೆ, ಏನ್ ಮಾಡ್ತೀರಾ? ಆಗ ನಿಮಗೇನೆ ಹಾನಿ ಅಲ್ವೇ? ನಿಮಗ್ ನೀರಿಷ್ಟ, ಅದ್ರಲ್ಲಿ ಸಾಗ್ಲಿಕ್ಕೆ ಬರೋದಿಲ್ಲ, ಒಂದು ಗುರಿ ತಲುಪ್ಲಿಕ್ಕೆ ಬರೋದಿಲ್ಲ, ಆಗ ನಿಮ್ಗೆ ಹಾನಿ ಆಗತ್ತಲ್ವಾ? ಆ ಹಾನಿ ಆಗದಂತೆ ಪ್ರೊಟೆಕ್ಟ್ ಮಾಡಿ. ಶಕ್ತಿ ಎಂಬತಕ್ಕಂಥ ಸಕಾರಾತ್ಮಕ ಶಕ್ತಿಯು ಕೂಡ ಅಷ್ಟೇ. ವಿದ್ಯುತ್ತನ್ನ ನಾವು ತಗೊಂಡ್ರೆ ಅದನ್ನ ಸರಿಯಾದ ರೀತಿಯಾದಂಥ ವಿಧಾನದಲ್ಲಿ ಅಳವಡಿಸ್ಕೊಂಡು ನಾವು ಅದರ ಬಳಕೆಯನ್ನ ಮಾಡ್ಕೊಂಡ್ರೆ ಅದು ಬೆಳಕು. ಅದನ್ನ ಸರಿಯಾದ ರೀತಿಯಾಗಿ ಬಳಕೆಯನ್ನು ಮಾಡ್ಕೊಳ್ಳದೆ ಅದನ್ನೇ ಹೋಗಿ ಓ ಇದು ವಿದ್ಯುತ್ ಅಲ್ವಾ ಅಂತ ಹೋಗಿ ಇಟ್ಕೊಂಡ್ರೆ ಶಾಪ, ಸಾವು ಅಲ್ವಾ? ಶಕ್ತಿಯನ್ನು ಕೂಡ ಸರಿಯಾದ ರೀತಿಯಾಗಿ ಬಳಕೆ ಮಾಡ್ಕೊಳ್ತಕ್ಕಂಥದ್ದಿರಬೇಕು. ಈಗ ನಿಮ್ಗೆ ಆ ಒಂದು ಅನುಭವಗಳು ಲಭ್ಯ ಆಗ್ತಾವೆ ಆಜ್ಞಾಚಕ್ರದಲ್ಲಿ. ಆ ಒಂದು ವೇವ್ಸ್ ಆಗಿರ್ಬೋದು, ತಿಳಿಬೋದು. ನಾನು ಮೊದಲೇ ಹೇಳಿದಂಥ ದೃಶ್ಯಾವಳಿಗಳು ನಿಮ್ಗೆ ಪ್ರಾಪ್ತಿ ಆಗ್ತಾ ಇದ್ದಾವೆ. ಹಾಗೆ ಹಂತ ಹಂತದ ನಿಮ್ಮ ಆಜ್ಞಾಚಕ್ರದ ತೆರೆ ಎಂಬತಕ್ಕಂಥದ್ದೇನಿದೆ ಅದು ತೆರ್ಕೊಳ್ತಾ ತೆರ್ಕೊಳ್ತಾ ಹೋದಂತೆ ಸಾಕಷ್ಟು ಅನುಭವಗಳು ಆಗುತ್ತೆ. ಅದೇ ರೀತಿಯಾಗಿ ದೇಹದಲ್ಲಿ ಪರಿವರ್ತನೆ ಆಗುತ್ತೆ. ರಕ್ತದಲ್ಲಿ, ಮಾಂಸದಲ್ಲಿ, ಮಜ್ಜದಲ್ಲಿ, ದೇಹದ ಅಂಗಾಂಗಗಳಲ್ಲಿ ಪ್ರತಿಯೊಂದರಲ್ಲೂ ಕೂಡ ಪರಿವರ್ತನೆ ಆಗಿಯೇ ಆಗತ್ತೆ. ಈಗ ಒಂದು ಪರದೆ ಮೇಲೆ ಚಿತ್ರಗಳು ಬರ್ಬೇಕಂದ್ರೆ ಆ ಪರದೆಯನ್ನ ತಗೊಂಡೋಗಿ ನೀಲಿ ಕಲರ್ ಪರದೆ ಹಾಕಿದ್ರಾಗತ್ತಾ, ಕಪ್ಪು ಹಾಕಿದ್ರಾಗತ್ತಾ, ಕೆಂಪು ಹಾಕಿದ್ರಾಗತ್ತಾ? ಅದರದ್ದೇ ಆದಂಥ ಬಿಳಿ ಪರದೆನೇ ಇರಬೇಕು ಅಲ್ವೇ? ಆ ಚಿತ್ರಗಳು ಅಲ್ಲಿ ಬರ್ಬೇಕಂದ್ರೆ ಬಿಳಿ ಪರದೆನೇ ಅಳವಡಿಕೆ ಮಾಡ್ಬೇಕು, ಅದ್ರಲ್ಲೇನೆ ಚೆನ್ನಾಗಿ ಕಾಣಿಸೋದು. ಈ ನೀಲಿ ಕಲರ್ ತಗೊಂಡೋದ್ರೆ ಸರಿ ಕಾಣಿಸೋದಿಲ್ಲ. ಹಾಗಾಗಿ ನಿಮ್ಮಲ್ಲಿ ಆ ಒಂದು ಶಕ್ತಿ ಸಾಮರ್ಥ್ಯ ಎಂಬತಕ್ಕಂಥದ್ದು ಏನಾಗಿದೆ ಅದು ಉತ್ಪನ್ನವಾಗಿ ಪ್ರಕಟವಾಗ್ತಾ ಇದೆ. ನೀವು ಆ ರೀತಿಯಾಗಿ ತಯಾರಾಗಿದ್ದೀರಾ ಅಂದ್ರೆ ನಿಮ್ಮ ದೇಹ ಪ್ರಕೃತಿಯಲ್ಲಿ, ಬುದ್ಧಿ ಪ್ರಕೃತಿಯಲ್ಲಿ, ಜೀವನ ಪ್ರಕೃತಿಯಲ್ಲಿ ಅವಶ್ಯವಾಗಿ 100% ಬದಲಾಗುತ್ತೆ. ಅದೆಲ್ಲವೂ ಕೂಡ ನಿಮ್ಮ ದೈನಂದಿನ ಕಾರ್ಯಗಳ ಮೇಲೆ, ನಿಮ್ಮ ಕುಟುಂಬ ವರ್ಗದ ಮೇಲೆ, ನಿಮ್ಮ ಕಾರ್ಯಗಳ ಮೇಲೆ, ಜಾಬ್ ಇತ್ಯಾದಿ ಇದ್ದಂತಹ ಪಕ್ಷದಲ್ಲಿ, ನೀವು ವ್ಯವಹಾರ ಉದ್ಯಮ ಇತ್ಯಾದಿ ಮಾಡ್ತಕ್ಕಂತಹ ಪಕ್ಷದಲ್ಲಿ, ಅದರ ಮೇಲೆ ಪ್ರತಿಯೊಂದರ ಮೇಲೂ ಕೂಡ ಪ್ರಭಾವ ಬೀರುತ್ತೆ. ಪ್ರತಿಯೊಂದರ ಮೇಲೂ ಕೂಡ ಪ್ರಭಾವ ಬೀರುತ್ತೆ. ಅದಕ್ಕೆ ಸಾಧು ಸಂತರು ಯಾರು ಇರ್ತಾರೆ ಇಂಥ ವಿಭಾಗದಲ್ಲಿ ಏನ್ ಮಾಡ್ತಾರೆ, ಎಲ್ಲ ತೊರೆದು ಬಿಡ್ತಾರೆ. ಇದೆಲ್ಲ ನಗಣ್ಯ, ಖರ್ಚಾಗುವಂಥದ್ದು, ಪರಿವರ್ತನೆ ಆಗುವಂಥದ್ದು, ತಾತ್ಕಾಲಿಕವಾದಂಥ ವ್ಯವಸ್ಥೆ, ಇದರಲ್ಲಿ ಯಾವ ಅರ್ಥ ಇಲ್ಲ, ಇದು ಶೂನ್ಯ ಸ್ಥಿತಿ, ಭೂಮಂಡಲಕ್ಕೆ ಸಂಬಂಧಪಟ್ಟಂತೆ ಶೂನ್ಯ ಸ್ಥಿತಿ. ಈ ಜ್ಞಾನ ಎಲ್ಲ ಅವರಿಗೆ ಪ್ರಾಪ್ತಿಯಾಗುತ್ತೆ, ಆದ್ರೆ ಅಷ್ಟು ಸ್ಪೀಡಾಗಿ ಪ್ರಾಪ್ತಿ ಆಗೋದಿಲ್ಲ. ಆದ್ರೆ ಹಂತ ಹಂತವಾಗಿ ಜ್ಞಾನವನ್ನು ಕೊಡ್ತಾನೆ ಭಗವಂತ. ಅದರ ಅನುಭವ ತಿಳಿದ ನಂತರ ಅವರೆಲ್ಲ ವೈರಾಗ್ಯತ್ವ ಈ ಥರ ಸ್ಥಿತಿಗೆ ಹೋಗ್ಬಿಡ್ತಾರೆ, ಎಲ್ಲವನ್ನು ತೊರೀತಾರೆ, ಯಾವುದೇ ಆಸೆ ಆಕಾಂಕ್ಷೆಗಳು ಇರೋದಿಲ್ಲ. ಸಹಜವಾಗಿ ಸಕಾರಾತ್ಮಕ ಇರ್ತಕ್ಕಂಥವ್ರಿಗೆ, ನಟನೆ ಮಾಡೋರಿಗೆ ಇದು ಸಂಬಂಧಪಟ್ಟಿಲ್ಲ ವಿಷಯ.
ಸಕಾರಾತ್ಮಕ ಇರ್ತಕ್ಕಂಥವ್ರು ಏನ್ ಮಾಡ್ತಾರೆ, ಅದನ್ನೆಲ್ಲ ಕೈ ಬಿಟ್ಬಿಡ್ತಾರೆ, ತೊರೆದು ಬಿಡ್ತಾರೆ. ಸಕಾರಾತ್ಮಕವಾಗಿ ತನ್ನನ್ನು ತಾನು ಇಟ್ಕೋತಾರೆ. ಆ ಶಕ್ತಿ ಬೇಕಲ್ಲ, ಅದು ಅಗಾಧವಾದಂಥದ್ದು. ಯಾವ ಆಸ್ತಿ ಆಗಿರ್ಬೋದು, ಹಣ ಆಗಿರ್ಬೋದು, ಸ್ಥಾನ ಆಗಿರ್ಬೋದು, ಸಂಬಂಧಗಳಾಗಿರ್ಬೋದು, ಆ ಒಂದು ಶಕ್ತಿಗೆ ಬೆಲೆ ಕಟ್ಟಲಿಕ್ಕೆ ಆಗೋದಿಲ್ಲ. ಅದರ ಒಂದಂಶ ಕೂಡ ಇವುಗಳು ಯಾವುದೂ ಅಲ್ಲ. ಚಿನ್ನ ಉತ್ಪತ್ತಿ ಜ್ಞಾನದಿಂದ ಚಿನ್ನ ಉತ್ಪತ್ತಿ ಸಾಧ್ಯ, ಬೆಳ್ಳಿ ಉತ್ಪತ್ತಿ ಸಾಧ್ಯ, ಧಾತುಗಳಿಂದ ಶಕ್ತಿ ಉತ್ಪನ್ನ ಸಾಧ್ಯ. ಆಸ್ತಿಗಳಿಂದ ಆಗುತ್ತಾ, ಹಣದಿಂದ ಆಗುತ್ತಾ, ಮನೆಯಿಂದ ಆಗುತ್ತಾ, ಸಂಬಂಧಗಳಿಂದ ಆಗುತ್ತಾ? ಅಗಾಧ ಶಕ್ತಿ ಅದು. ಆ ಒಂದು ಅಗಾಧ ಶಕ್ತಿಯನ್ನ ಪಡಿಬೇಕಂದ್ರೆ ಮನುಷ್ಯ ಅದೇ ರೀತಿಯಾಗಿ ಪರಿವರ್ತನೆ ಕೂಡ ಆಗ್ಬೇಕಾಗತ್ತೆ. ಯೋಗ್ಯ ಅಸ್ತ್ರಗಳು ಅವುಗಳದೇ ಆದಂಥ ಸಾಮರ್ಥ್ಯವನ್ನು ಹೊಂದಿರ್ತಾವೆ. ಉದಾಹರಣೆಗೆ ಸುದರ್ಶನಾಸ್ತ್ರ, ಪಾಶುಪತಾಸ್ತ್ರ, ಆಗ್ನೇಯಾಸ್ತ್ರ, ವಾಯುವ್ಯಾಸ್ತ್ರ, ಇವುಗಳನ್ನ ನಾವೆಲ್ಲ ಗಮನಿಸಿದಂತಹ ಪಕ್ಷದಲ್ಲಿ ಏನಾಗುತ್ತೆ, ಅವ್ರದ್ದೇ ಆದಂಥ ಶಕ್ತಿ ಸಾಮರ್ಥ್ಯ ಇದೆ, ಅವರು ಬೇರೆ ಇನ್ಯಾವ ವಿಧಾನದಲ್ಲಿಲ್ಲ. ಅಸ್ತ್ರಗಳಂದ್ರೆ ಅಸ್ತ್ರಗಳನ್ನೇ. ಹಾಗೆಯೇ ಒಬ್ಬ ಮನುಷ್ಯನಿಗೆ ಆಜ್ಞಾಚಕ್ರದ ಅನುಭವಗಳು ಪ್ರಾಪ್ತಿಯಾಗಬೇಕಂದ್ರೆ ನಿಮ್ಮನ್ನ ನೀವು ಅದೇ ರೀತಿಯಾಗಿ ತಯಾರು ಮಾಡ್ಕೋಬೇಕು, ನಿಮ್ಮ ಸುತ್ತ ಸುರಕ್ಷಾ ಚಕ್ರ ನಿರ್ಮಾಣ ಮಾಡ್ಕೋಬೇಕು. ಹಾಗೆ ಆ ವಿದ್ಯೆ ಹಾಳಾಗದಂತೆ, ಬೇರೆಯವರು ಕದಿಯದಂತೆ, ಅಂದ್ರೆ ಕಾಯ್ತಾ ಇರ್ತಾರೆ, ಯಾರಿಗೆ ಸಕಾರಾತ್ಮಕ ಸಿಗುತ್ತೆ ಅದನ್ನು ನಾವು ಹೇಗೋದು ತಗೋಬಿಡೋಣ, ಬಳಸ್ಕೋಬಿಡೋಣ ಅಂತ. ಈಗ ನೋಡಿ, ಯಾರ್ಯಾರು ಪಾಪ ಏನೋ ಒಂದು ಇನೋವೇಷನ್ ಮಾಡ್ತಾರೆ, ಏನೋ ಒಂದು ಕಂಡಿಡ್ದು ಬಿಡ್ತಾರೆ ಫಾರ್ಮುಲಾ. ಆ ಫಾರ್ಮುಲಾ ಕಂಡುಹಿಡಿಯೋದ್ರಿಂದ ಎಷ್ಟೆಷ್ಟು ಏನೇನೋ ರಚನೆ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಅಗಾಧ ಪ್ರಮಾಣದ ಹಣ, ಹೆಸರು, ಕೀರ್ತಿ, ಪ್ರತಿಷ್ಠೆ, ಸ್ಥಾನಮಾನ ಎಲ್ಲ ಸಾಧ್ಯ ಆಗುತ್ತೆ. ಇನ್ನೇನು ಅವ್ರು ಪೇಟೆಂಟ್ ಮಾಡ್ಕೊಂಡಿರ್ತಾರೆ ಅನ್ಕೊಳ್ಳಿ, ಪೇಟೆಂಟ್ ಮಾಡ್ಕೊಂಡಿರ್ತಾರೆ, ಅದ್ರ ನಂತರದಲ್ಲಿ ಮತ್ತೆ ಅದೇ ಫಾರ್ಮುಲಾನ ಯಾರಾದ್ರೂ ಕದ್ಬಿಡ್ತಾರೆ, ಇಲ್ಲ ಅದಕ್ಕೆ ಮುಂಚಿತವಾಗಿ ಕದ್ಬಿಟ್ಟು ಇವ್ರು ಪೇಟೆಂಟ್ಗೆ ಹಾಕ್ಬಿಡ್ತಾರೆ. ಅಂದ್ರೆ ಅದಕ್ಕೆ ಹಕ್ಕು, ಅದ್ರ ಮೇಲೆ ಸೌಮ್ಯತ್ವದ ಹಕ್ಕು, ಸೌಮ್ಯ ಹಕ್ಕು ಅಂತ ಕರೀತಾರೆ ಅದಕ್ಕೆ. ನಾನು ಇದನ್ನು ಕಂಡಿಡ್ದಿದ್ದೇನೆ, ಇದ್ರ ಬಳಕೆಗೆ ನನಗೆ ಅಧಿಕಾರವನ್ನ ಕೊಡಿ ಅಂತ. ಆದ್ರೆ ಇದನ್ನ ಯಾರು ಕಾಪಿ ಮಾಡೋಂಗಿಲ್ಲ, ಇದನ್ನ ಯಾರು ಬಳಸುವಂತಿಲ್ಲ, ಆ ರೀತಿಯಾಗಿ ನಿರ್ಬಂಧ ಇರುತ್ತೆ. ಈ ಮನುಷ್ಯ ಕಂಡುಹಿಡಿಯೋದಕ್ಕೆ ಸೌಮ್ಯತ್ವದ ಹಕ್ಕು ಇದೆ, ಪೇಟೆಂಟ್ ಹಾಕ್, ಪೇಟೆಂಟ್ಗೆ ಸಂಬಂಧಪಟ್ಟಂತೆ. ಹಾಗಿದ್ಮೇಲೆ ಈ ಆಜ್ಞಾಚಕ್ರದಲ್ಲಿ ಲಭ್ಯವಾಗ್ತಕ್ಕಂಥ ಜ್ಞಾನ ಏನಿದೆ ಅದು ಯಾರಿಗೂ ಕೂಡ ಜೀವನಾದ್ಯಂತ ಶ್ರಮ ಪಟ್ಟು ಸಿಗೋದಿಲ್ಲ. ಅಂಥದನ್ನ ಪಡ್ಕೊಬಿಟ್ರೆ ಅದರ ಪ್ರೊಟೆಕ್ಟ್ ಮಾಡ್ಕೋಬೇಕು ನೀವು. ನಿಮ್ಗೆ ಲಭ್ಯ ಆಗ್ತಾ ಇದೆ ಅಂದ್ರೆ ದೈವಿಕ ಅನುಗ್ರಹ ಇರುತ್ತೆ, ಗುರುಗಳ ಬಲ ಇರುತ್ತೆ, ಅವರ ದೃಷ್ಟಿ ಇರುತ್ತೆ. ಈ ತರ ನಿನ್ಗೇನು ನಿನ್ನ ಶ್ರಮಕ್ಕೆ ನಿನ್ಗೆ ಪ್ರಾಪ್ತಿ ಆಗ್ತಾ ಇದೆ, ಅದನ್ನ ನಿನಗೋಸ್ಕರ ಮಾತ್ರ ಸೀಮಿತವಾಗಿ ಇಟ್ಕೋ, ಅನ್ಯತಾ ಹರಡಬೇಡ, ಅನ್ಯತಾ ಹೇಳ್ಬೇಡ. ಅದಕ್ಕೆ ಎಷ್ಟೋ ಜನಕ್ಕೆ ಅನುಭವಗಳು ಲಭ್ಯ ಆಗ್ತವೆ ಅವ್ರ ಖುಷಿನಲ್ಲಿ. ನಾನು ಹೇಳಿದ್ದೀನಿ, ಇಲ್ಲ ಅಂತ ಇಲ್ಲ, ನನಗೂ ನಿಂತೋಗ್ಬಿಟ್ಟಿದ್ದು ಮೊದಲು. ಆಗ ಯಾರಿಗೆ ಗೊತ್ತಿರೋದಿಲ್ಲ ಅವ್ರಿಗೆ ಹೇಳಿದ್ರೆ ಹುಚ್ಚಿಡ್ದಿದ್ದೆ ಇವ್ರಿಗೆ ಅಂತಾರೆ.
ಗೊತ್ತಿಲ್ಲದೆ ಇದ್ದವ್ರಿಗೆ ಹೇಳಿದ್ರೆ, ಜ್ಞಾನವಂತರು ಆ ಜ್ಞಾನದಲ್ಲಿ ಪರಿಣಿತಿಯನ್ನು ಹೊಂದಿರೋರು, ತಿಳುವಳಿಕೆ ಇರ್ತಕ್ಕಂಥವ್ರಿಗೆ ಹೇಳಿದ್ರೆ ಅವರು ಆ ಸರಿಯಾದದ್ದಿದೆ ಜೋಪಾನ ಅಂತಾರೆ. ಯಾರಿಗೆ ಗೊತ್ತೇ ಇರೋದಿಲ್ಲ ಹೀಗೀಗಾಗತ್ತೆ ಅಂತ ಹೇಳಿದ್ರೆ ಇವ್ರಿಗೆ ತಲೆಗೆಟ್ಟಿದೆ ಅಂದ್ಬಿಡ್ತಾರೆ. ಹಾಗಾಗಿ ಅನುಭವಗಳೇನ್ ಬರುತ್ತೆ ಅದನ್ನ ಹೇಳ್ಕೊಂಡಂತ ಪಕ್ಷದಲ್ಲಿ ನಿಲ್ತಾವೆ, ಯಾರಿಗೂ ಕೊಡೋಗಿಲ್ಲ. ನಾನೀಗ ಒಂದು ಪೇಟೆಂಟ್ ಉದಾಹರಣೆ ಏನ್ ಕೊಟ್ಟೆ, ಅದೇ ರೀತಿಯಾಗಿ ನಿಮ್ಮ ಶ್ರಮ ನಿಮಗೆ ಮಾತ್ರ ಬಳಕೆ ಆಗ್ಬೇಕು. ನಿಮ್ಮ ಶಕ್ತಿ ಊರ್ಜೆ ಅದು ಸಕಾರಾತ್ಮಕ ಕಾರ್ಯಗಳಿಗೆ ಮಾತ್ರ ಬಳಕೆ ಆಗ್ಬೇಕು. ಹಾಗಾಗಿ ಅದರದೇ ಆದಂಥ ಸ್ವಯಂ ನಿರ್ಬಂಧ ಇದೆ ಅದರಲ್ಲಿ. ನಿಮ್ಗೆ ಅನುಭವ ಲಭ್ಯ ಆದ್ರೆ ನಂಗೀಗಾಯ್ತು ನಂಗೀಗಾಯ್ತು ಖುಷಿನಲ್ಲಿ ಜೊತೆ ಜೊತೆ ಧ್ಯಾನಾಭ್ಯಾಸ ಮಾಡ್ತಾ ಇದ್ರೆ ಹೇಳ್ಕೊತಾರೆ. ಆಗೇನಾಗತ್ತೆ, ನೀವು ಇನ್ನೊಬ್ಬ ನಿಮ್ಮ ಫ್ರೆಂಡ್ಗೆ ಹೇಳ್ಬೋದು, ನಿಮ್ಮ ಮನೆಯವ್ರಿಗೆ ಹೇಳ್ಬೋದು, ನಿಮ್ಮ ಕುಟುಂಬ ವರ್ಗದವ್ರಿಗೆ ಹೇಳ್ಬೋದು. ಆದ್ರೆ ಅದನ್ನ ಬೇರೆಯವ್ರು ಕೇಳ್ಕೊತಾರಲ್ವಾ. ಮನೆಯಲ್ಲಿ ಪೂಜೆ ಮಾಡ್ತಾ ಇರ್ತೀರಾ, ಆಸನ ಇಲ್ಲದೆ ಪೂಜೆ ಮಾಡಿದ್ರೆ ಅದು ಕಾಯ್ತಾ ಇರ್ತಾರೆ, ಆ ಮುಗಿಲ್ ಪೂಜೆ ಇನ್ನೊಬ್ರು ಕಿತ್ಕೋತಾರೆ. ಮನೇಲಿ ಏನಾದ್ರು ನೆಗೆಟಿವ್ ಇದ್ರೆ, ಮನೇಲೆ ನೈವೇದ್ಯ ಮಾಡಿರ್ತಾರೆ, ಅದಕ್ಕೆ ಏನಾರು ಅಪಚಾರ ಆದ್ರೆ ಕಾಯ್ತಾ ಇರ್ತಾರೆ, ಈ ನೈವೇದ್ಯ ನಾವು ಸ್ವೀಕರಿಸೋಣ ಅಂತ. ಈಗೆಲ್ಲ ಇರುತ್ತೆ. ಸೂಕ್ಷ್ಮ ಲೋಕದ ಬಗ್ಗೆ ಜ್ಞಾನ ಇಲ್ಲದೆ ಇಂಥದ್ದೆಲ್ಲ ಆಗ್ತಾ ಇರುತ್ತೆ. ಅದಕ್ಕೆ ಗುರುಗಳ ಬಲ ಮತ್ತು ಮಾರ್ಗದರ್ಶನ ಎಂಬತಕ್ಕಂಥದ್ದು ಬೇಕು. ಈ ಒಂದು ಗುರುಗಳ ಬಲ ಮತ್ತು ಮಾರ್ಗದರ್ಶನ ಎಂಬತಕ್ಕಂಥದ್ದೇನಿದೆ, ನಿಮ್ಮ ಎನರ್ಜಿಯನ್ನ, ನಿಮ್ಮ ಜ್ಞಾನವನ್ನ, ನಿಮ್ಮ ಆಚರಣೆಯನ್ನ ನೀವು ಪ್ರೊಟೆಕ್ಟ್ ಮಾಡ್ಕೊಳ್ಳುವಂಥ ಮಾರ್ಗದರ್ಶನವನ್ನು ಮಾಡ್ತಾರೆ. ಅದರಿಂದಾಗಿ ಸುರಕ್ಷಾ ಕವಚವನ್ನ ನಿರ್ಮಾಣ ಮಾಡಿ ಮತ್ತೆ ನೀವು ಪಡ್ಕೊಂಡಂಥ ಶಕ್ತಿಯನ್ನು ಹೇಗೆ ಉಳಿಸ್ಕೋಬೇಕು ಅದರ ಬಗ್ಗೆ ವಿಧಾನ ಹೇಳಿದ್ದೀನಿ ನಾನೊಂದು 15ರಿಂದ ಒಂದು 25 ವಿಧಾನಗಳನ್ನ ಹೇಳಿದ್ದೀನಿ. ಏನೇನು ಶಕ್ತಿ ಬಂದಂಥ ಪಕ್ಷದಲ್ಲಿ ಅದನ್ನ ಹೇಗೆ ಹೇಗೆ ಮಾಡ್ಲಿಕ್ಕಾಗುತ್ತೆ, ಚಿಕ್ಕ ಶಕ್ತಿ ಮಾಡ್ತಾರೆ, ದೊಡ್ಡದ್ ಮಾಡ್ತಾರೆ, ಪರಿವರ್ತನೆ ಮಾಡ್ತಾರೆ, ಕಲುಷಿತ ಮಾಡ್ತಾರೆ, ನಿಮ್ಗೆ ಸಿಗ್ದಂಗ್ ಮಾಡ್ತಾರೆ, ಕದ್ದಿಡ್ತಾರೆ, ವ್ಯತ್ಯಾಸ ಮಾಡ್ತಾರೆ, ಭ್ರಮೆನಲ್ಲಿ ಇಡ್ತಾರೆ, ಇದೆಲ್ಲ ಕೂಡ ಆಗುತ್ತೆ ಶಕ್ತಿ ಲಭ್ಯ ಆದಾಗ. ಯಾಕೆಂದ್ರೆ ಪಡ್ಕೊಳ್ಳೋರಿಗೆ ಸಿಗೋದಿಲ್ಲ ಅದು, ಅದಕ್ಕೋಸ್ಕರ ಹಂಗೆಲ್ಲ ಮಾಡ್ತಾರೆ. ನಾನು ಒಂದು 15ರಿಂದ ಒಂದು 25 ವಿಧಾನಗಳನ್ನ ಹೇಳಿದ್ದೀನಿ ಯಾವುದೋ ವಿಡಿಯೋದಲ್ಲಿ, ಹೇಗೆ ಹೇಗೆ ಅದರ ರಕ್ಷಣೆಯನ್ನು ಪ್ರೊಟೆಕ್ಟ್ ಮಾಡ್ಕೋಬೇಕಂತ. ಅದೆಲ್ಲ ಕೂಡ ನೀವು ನೋಡ್ಬೇಕು. ಪ್ರತಿ ವಿಡಿಯೋದಲ್ಲಿ ಅದೇ ವಿಷಯಗಳಾದ್ರೆ ಸರಿ ಹೋಗುದಿಲ್ಲ. ಹಾಗಾಗಿ ಹಳೆ ವಿಡಿಯೋಸ್ಗಳನ್ನೆಲ್ಲ ಕೂಡ ವೀಕ್ಷಿಸಿ, ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಮತ್ತೆ ಎಲ್ರಿಗೂ ಕಳಿಸಿ, ಶೇರ್ ಮಾಡಿ. ಯಾರ್ಯಾರಿಗೆ ಈ ಒಂದು ಜ್ಞಾನದ ಅವಶ್ಯಕತೆ ಇದೆ ಅಂತ ನಿಮ್ಗೆ ಅನ್ಸುತ್ತೆ ಅದನ್ನ ಶೇರ್ ಮಾಡಿ. ಹಾಗೆ ಹೊಸ ಹೊಸ ವಿಡಿಯೋಗಳಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಚಾನಲ್ ಆನ್ ಆಲ್ ಎಂಬತಕ್ಕಂಥ ಬಟನ್ನ ಕ್ಲಿಕ್ ಮಾಡಿದ್ರೆ ನಿಮಗೆ ನೋಟಿಫಿಕೇಶನ್ ಸಿಗುತ್ತೆ. ಅಂದರೆ ವಿಡಿಯೋ ಅಪ್ಲೋಡ್ ಆದ ತಕ್ಷಣ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ನೀವು ಚಾನಲ್ ಹುಡ್ಕೋದು ಬೇಕಾಗಿಲ್ಲ. ಪಾಪ ಎಷ್ಟೋ ಜನರಿಗೆ ಗೊತ್ತಾಗೋದೇ ಇಲ್ಲ ಇದರಲ್ಲಿ ಚಾನಲ್ ಏನು. ಒಂದ್ಸಾರಿ ವಿಡಿಯೋ ಯಾವುದು ರೆಕಮೆಂಡೇಶನ್ ಅಲ್ಲಿ ಹೋಗುತ್ತೆ, ನಂತರದಲ್ಲಿ ಅವ್ರಿಗೆ ಇದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಕ್ಕೆ ಬರೋದಿಲ್ಲ, ನಂತರ ಅವ್ರಿಗೆ ಸಿಗೋದೇ ಇಲ್ಲ, ಹೀಗಾಗ್ಬಿಡುತ್ತೆ. ಹಾಗಾಗಿ ಗೊತ್ತಿಲ್ಲದೆ ಇದ್ದವರಿಗೆ ಕಳಿಸಿ ಅಂತ ಹೇಳ್ತಾ, ಇದನ್ನು ನೀವು ಪ್ರೊಟೆಕ್ಟ್ ಮಾಡ್ಕೋಬೇಕು. ಲೇಯರ್ ಎಲ್ಲ ನೀವು ಜೋಪಾನವಾಗಿ ಇಟ್ಕೋಬೇಕು, ಅದರ ಶುದ್ಧೀಕರಣವನ್ನು ಮಾಡ್ತಾ ಇರ್ಬೇಕು, ಪ್ರತಿದಿನ ಧ್ಯಾನಾಭ್ಯಾಸ ಮಾಡಬೇಕು, ಭಗವಂತನ ಸ್ಮರಣೆ, ಪೂಜೆ, ಕೈಂಕರ್ಯ, ಜಪ, ತಪಗಳನ್ನು ಅವಶ್ಯವಾಗಿ ನೀವು ಮಾಡಬೇಕು. ಈ ರೀತಿ ಆದಂಥ ಪಕ್ಷದಲ್ಲಿ ನಿಮ್ಮನ್ನು ವಿಶೇಷವಾಗಿ ರಚನೆ ಮಾಡ್ಕೊಳ್ಳೋದನ್ನ ಮರಿಬೇಡಿ. ವಿಶೇಷವಾಗಿ ನಿಮ್ಮನ್ನು ನೀವು ಪ್ರೊಟೆಕ್ಟ್ ಮಾಡ್ಕೊಳ್ಳೋದನ್ನ ಮರಿಬೇಡ. ಅದೆಲ್ಲ ಮುಂದುವರಿಬೇಕಂತ ಅಂದ್ರೆ ಇದೆಲ್ಲ ವಿಧಾನ ಅನುಸರಿಸಲೇಬೇಕು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟಮಂತ್ರದಂತ ಮತ್ತು ಸಮಸ್ಯೆ ಇದ್ದಂಥ ಪಕ್ಷ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನ ಸ್ಮೆಲ್ ತಗೊಳ್ಳೋದು, ಮೈಕಾಗಿ ಇಟ್ಕೊಳ್ಳೋದು, ಮನೆಗೆಲ್ಲ ಹರಿತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗಿ ತಂತ್ರಮಂತ್ರ ಬಾಧೆಗಳ ನಿವಾರಣೆ ಮಾಡ್ಕೋಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಮನೆಯಲ್ಲಿ ಹಾಕೊಳ್ಳೋದ್ರಿಂದ, ಅಂಗಡಿ ಮಳಿಗೆ ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ, ತ್ವರಿತ ವ್ಯವಹಾರಗಳು ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ ಇದೆ. ದೇಹಕ್ಕೆ ಪ್ರತ್ಯೇಕ, ತಲೆ ಪ್ರತ್ಯೇಕ. ಪೌಡರ್ ಕೂಡ ಲಭ್ಯ ಇದೆ. ದೇಹಕ್ಕೆ ಪ್ರತ್ಯೇಕ, ತಲೆ ಪ್ರತ್ಯೇಕ. ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದಾಗಿದೆ. ಇದನ್ನು ಬಳಸಿ ನೋಡಿ, ಅನುಕೂಲ ಲಭ್ಯ ಇದೆ. ಫೋನ್ ನಂಬರ್ 6364205078 ಬರೀ ಕರೆ ಮಾಡಿ ಬುಕ್ ಮಾಡು. ಹಸ್ತ ಸಾಮುದ್ರಿಕ, ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟ ಸಮಸ್ಯೆಗಳಿದ್ದಂಥ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡಿ ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತೀವಿ. ನನಗೋಸ್ಕರ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.